ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರೋ ಚಾನಲ್ಗೆ ಸ್ವಾಗತ. Bigboss kannada ಸೀಸನ್ 11ರಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ಬಂದು ಕೊನೆಗೆ ವಿನ್ನರ್ ಪಟ್ಟವನ್ನೇ ಬಾಚಿಕೊಂಡು ಹೋದವರು ಉತ್ತರ ಕರ್ನಾಟಕದ ಹನುಮಂತ ಲಮಾಣಿ. ಇದೀಗ ಅದೇ ಮಾದರಿಯಲ್ಲಿ Bigboss kannada ಸೀಸನ್ 12ರ ಶೋಗೆ ಉತ್ತರ ಕರ್ನಾಟಕ ಮೂಲದ ಫೇಮಸ್ ಸಿಂಗರ್ ಮಾಳು ಅವರನ್ನು ಕರೆಸಲಾಗಿದೆ. ಯೂಟ್ಯೂಬ್ನಲ್ಲಿ ಭಾರೀ ಸದ್ದು ಮಾಡಿರುವ ಮಾಳು ಅವರು ಉತ್ತರ ಕರ್ನಾಟಕ ಮೂಲಕದ ದೇಸಿ ಗಾಯಕ. ಬೆಳಗಾವಿಯ ರಾಯಭಾಗದ ನಿಪನಾಳ್ ಗ್ರಾಮದವರು. ಇವರು ಹಾಡಿರುವ ನಾ ಡ್ರೈವರ ನೀ ನನ್ನ ಲವ್ವರಾ ಸಾಂಗ್ ದೊಡ್ಡ ಹವಾ ಸೃಷ್ಟಿಸಿತ್ತು. ಈ ಸಾಂಗ್ ಸುಮಾರು 250 ಮಿಲಿಯನ್ ವ್ಯೂಸ್ ಪಡೆದುಕೊಂಡಿದೆ. ಇವರ ಯೂಟ್ಯೂಬ್ ಚಾನೆಲ್ಗೆ 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇರುವುದು ಇವರ ಜನಪ್ರಿಯತೆಗೆ ಸಾಕ್ಷಿ ಎನ್ನಬಹುದು. ಮಾಳು ಅವರು ಸಿನಿಮಾದಲ್ಲೂ ಕೂಡ ಹಾಡು ಹೇಳಿದ್ದಾರೆ. ಯೋಗರಾಜ್ ಭಟ್ ನಿರ್ದೇಶನದ ಕರಟಕ ದಮನಕ ಸಿನಿಮಾದಲ್ಲಿ ಪ್ರಭುದೇವ ಮತ್ತು ನಿಶ್ವಿಕಾ ನಾಯ್ಡು ಡ್ಯಾನ್ಸ್ ಮಾಡಿರುವ ಹಿತ್ತಲಕ ಕರಿಬೇಡ ಮಾವ ಹಾಡನ್ನು ಮಾಳು ಅವರು ಹಾಡಿದ್ದಾರೆ. ಈ ಹಾಡು ಕೂಡ ದೊಡ್ಡ ಹಿಟ್ ಆಗಿತ್ತು. ನಾನು 12ನೇ ವಯಸ್ಸಿನಿಂದಲೇ ಹಾಡುತ್ತಿದ್ದೆ. ನಾನು ಜಾತ್ರೆಗಳಲ್ಲಿ ಹಾಡುತ್ತಿದ್ದೆ. ನಂತರ ನನಗೆ ಬೇಡಿಕೆ ಬಂತು. ಬೆಳಗಾವಿ ಜಿಲ್ಲೆಯ ಒಂದು ಹಳ್ಳಿಯನ್ನೂ ನಾನು ಬಿಟ್ಟಿಲ್ಲ. ಎಲ್ಲಾ ಕಡೆ ಹಾಡಿದ್ದೇನೆ ಎಂದು ಮಾಳು ಅವರು ಹೇಳಿಕೊಂಡಿದ್ದಾರೆ. ಯೂಟ್ಯೂಬ್ನಿಂದ ಬಂದ ಹಣದಲ್ಲೇ ತಮ್ಮ ಮನೆಯನ್ನೂ ಕಟ್ಟಿಸಿಕೊಂಡಿದ್ದಾರೆ ಮಾಳು ಅವರು. ನನ್ನನ್ನು ಹೊರದೇಶದಲ್ಲೂ ಫೇಮಸ್ ಮಾಡಿದ್ದು ನಾ ಡ್ರೈವರ ಸಾಂಗ್. ಜೊತೆ ಯೋಗರಾಜ್ ಭಟ್ ಸರ್ ಅವರ ಸಿನಿಮಾದ ಹಿತ್ತಲಕ ಕರಿಬೇಡ ಮಾವ ಹಾಡು ಕೂಡ ನನಗೆ ಜಾಸ್ತಿ ಜನಪ್ರಿಯತೆಯನ್ನು ತಂದುಕೊಟ್ಟಿತ್ತು. ನಾನು ಮದುವೆ ಆಗಿರುವ ಹುಡುಗಿ ಕೂಡ ಸಿಂಗರ್. ನಮ್ಮಿಬ್ಬರದ್ದು ಲವ್ ಮ್ಯಾರೇಜ್. ನಾನು ಮೊದಲು ಪ್ರಪೋಸ್ ಮಾಡಿದ್ದು. ನನಗೆ ಇಬ್ಬರು ಮಕ್ಕಳಿದ್ದಾರೆ. ನಮ್ಮ ಮನೆ ಮಳೆಗೆ ಸೋರುತ್ತಿತ್ತು. ಈಗ ದೊಡ್ಡ ಮನೆ ಕಟ್ಟಿಸಿದ್ದೇನೆ ಎಂದು ಮಾಳು ಅವರು ಹೇಳಿದ್ದಾರೆ. ಅಂದಹಾಗೆ ಈ ಕಟ್ಟಿಸಿರುವ ಹೊಸ ಮನೆಯನ್ನು ಯೂಟ್ಯೂಬ್ನಿಂದ ಬಂದ ಆದಾಯದಿಂದಲೇ ಅವರು ಕಟ್ಟಿಸಿದ್ದಾರೆ. ಸದ್ಯ ಮಾಳು ಅವರೀಗ 12ನೇ ಸ್ಪರ್ಧಿಯಾಗಿ Bigboss ಮನೆಯೊಳಗೆ ಹೋಗಿದ್ದಾರೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you so much.